ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಹನ್ನೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ ದಿನ ನಿಫ್ಟಿ, BANK NIFTY, ಸೆನ್ಸೆಕ್ಸ್ expiry, ಅದ್ರ ಜೊತೆಗೆ ಮಿಡ್ ಕ್ಯಾಪ್ ನಿಫ್ಟಿ ಮತ್ತು ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ಗಳ ಬಗ್ಗೆ ಕೂಡ ಡೀಟೇಲ್ ಅನಾಲಿಸಿಸ್ ಮಾಡೋಣ. ಓಕೆ, ಸ್ಟಾರ್ಟಿಂಗ್ ನಿಫ್ಟಿ ನಾವು ಏನ್ ಡಿಸ್ಕಷನ್ ಮಾಡಿದ್ವಿ, ಏನಾಯ್ತು? So let switch to five minutes to understand. Okay, ನಿಮಗೆ ನಾನು ಪೋಸ್ಟ್ ಮಾಡಿದ ನೆನಪಿದೆ ಅನ್ಕೋತೀನಿ. Yes, market twenty two six hundred ಲೆವೆಲ್ನ ಏನಾದ್ರು ಬ್ರೇಕ್ಔಟ್ ಆದ್ರೆ ಒಂದು ಮೊಮೆಂಟಮ್ ಅಪ್ಸೈಡ್ ಅಂತೇಳಿ. ಸೊ ಹೋಗಿದ್ದು market twenty two six eighty ಹೋಯ್ತು. ಆಮೇಲೆ market continuously lower high, lower high, lower high ಮಾಡ್ತಾ ಕೆಳಗಡೆನೆ ಬಂತು. ಓಕೆ, ನಿಫ್ಟಿ ಕತೆ ಇದಾದ್ರೆ let's what about bank Nifty. Bank Nifty ಮೊದಲಿಂದಾನೇ bank Nifty ಮೊದಲಿಂದಾನೇ ಸ್ವಲ್ಪ ವೊಲಟೈಲ್ ಇತ್ತು. Okay, and see this one. Okay, important level support forty eight thousand four hundred ನಾವು ನೀವು ಡಿಸ್ಕಷನ್ ಮಾಡಿದ್ದಿತ್ತು. ಅಂಡ್ ಮಾರ್ಕೆಟ್ ಬ್ರೇಕ್ ಡೌನ್ ಆಗಿ ಕ್ಲೋಸ್ ಆಗಿದ್ದು around forty eight one hundred ಆಸ್ಪಾಸ್. ಓಕೆ, ಇದು ಕೂಡ ಆಯ್ತು. Then what about others here? So Fin Nifty ಕೂಡ ಅದೇ ರೀತಿ ವರ್ಕೌಟ್ ಆಗಿದೆ, ನೋಡ್ಕೊಳ್ತೀರಿ. ಓಕೆ, ಇಲ್ಲಿಂದ ಬೌಂಡ್ರಿ ಟ್ರೇಡಿಂಗ್ ಆಗ್ಬೋದಿತ್ತು. At the same time mid cap Nifty ಕೂಡ ಅದೇ ರೀತಿ ಆಗಿದೆ. ಎಲ್ಲವೂ ಆಲ್ಮೋಸ್ಟ್ ಆಲ್ ನೋಡ್ಕೊಳ್ತೀರಿ ರೆಸಿಸ್ಟೆನ್ಸ್ ಇಂದ ಯಾವ ರೀತಿ ಬ್ರೇಕ್ ಡೌನ್ ಆಗಿದೆ. ಅಂಡ್ ವೆರಿ ನೈಸ್ ಎಂಟ್ರಿ ಕೊಟ್ಟಿದ್ದು, lower high, lower high, lower high, lower high, it's easy entry ಆಗಿದ್ವು. ಅಂಡ್ ಮೋಸ್ಟ್ ಆಫ್ the ಸ್ಟಾಕ್ಗಳು ನಮ್ಗೆ ಕಾಣ್ತಾ ಇದೆ ಸರ್, ಎಲ್ಲವೂ ಓಕೆ ಡ್ರ್ಯಾಗ್ it down ಅನ್ನೋ ಸ್ಟ್ರಕ್ಚರ್ ಅಲ್ಲಿ ಇದೆ. ಓಕೆ, ಸೊ ನಿಫ್ಟಿ ನೋಡ್ಕೊಳ್ರಿ, ಡೇ ಆಂಗಲ್ ಒಳಗಡೆ ಹೆಂಗ್ ಕಾಣುತ್ತೆ. ಓಕೆ, ಮೇಲ್ಗಡೆ ಹೋದ ಅಂಡ್ ಅಲ್ಲಿಂದ ಏನಾಗಿದೆ, ಮಾರ್ಕೆಟ್ ರಿಜೆಕ್ಷನ್ ಆಗಿದೆ. That is important level twenty two thousand six hundred and seventy level. Okay, ಈಗ ಮಾರ್ಕೆಟ್ ಕ್ಲೋಸಿಂಗ್ ಆಗಿರುವ ಟೈಮ್ ನೋಡ್ಕೊಂಡು ಅದನ್ನ ನಾವು ಸಪೋರ್ಟ್ ಅಂತ ಮಾರ್ಕ್ ಮಾಡೋಣ. That is important here. ಈ level important level support twenty two thousand four hundred fifty Nifty ಒಳಗಡೆ. ಸೊ ಇದನ್ನ ತರ್ಟಿ ಮಿನಿಟ್ ಸ್ವಿಚ್ ಮಾಡೋಣ. ಓಕೆ, ತರ್ಟಿ ಮಿನಿಟ್ ಸ್ವಿಚ್ ಮಾಡಿದ್ರೆ ನಮ್ಗೆ ಗೊತ್ತಾಗೋ ಡೇಟಾ ಏನು? ಓಕೆ, ಮಾರ್ಕೆಟ್ ನಲ್ಲಿ ಈ ಲೆವೆಲ್ನ ಪ್ರತಿ ಸಲ ಮಾರ್ಕೆಟ್ ಹೋಲ್ಡ್ ಮಾಡಿತ್ತು, ಮೇಲ್ಗಡೆ ಕರ್ಕೊಂಡು ಹೋಗಿದ್ದ ಅಂಡ್ ವಾಪಸ್ ಮಾರ್ಕೆಟ್ ಈ ಜಾಗದಲ್ಲೇ ಬಂದು ಇತ್ಕೊಂಡಿದೆ. ಲುಕ್ ಅಟ್ here, ಮೊದಲು ಕೂಡ ರಿಜೆಕ್ಷನ್ ಇತ್ತು, ರಿಜೆಕ್ಷನ್ ಇತ್ತು, ಬ್ರೇಕ್ಔಟ್ ಆದ್ಮೇಲೆ ಮೇಲ್ಗಡೆ ಹೋಗಿದ್ದ. ಇನ್ ಕೇಸ್ ನಾಳೆ ಫ್ಲಾಟ್ ಆಗ್ಲಿ ಅಥವಾ ಗ್ಯಾಪ್ ಡೌನ್ ಆಗ್ಲಿ, ಒಂದು ಸಲ ಮಾರ್ಕೆಟ್ ಏನಾದ್ರೂ ಟ್ವೆಂಟಿ ಟು ಫೋರ್ ಹಂಡ್ರೆಡ್ ಕೆಳಗಡೆ ಏನಾದ್ರು ಸಕ್ಸಸ್ಫುಲಿ ಹೋಲ್ಡ್ ಮಾಡ್ತಿದ್ದಾನಂದ್ರೆ we have a target about twenty two thousand three hundred and even to the twenty two one hundred level and ultimately twenty two thousand level. Okay, market ಈ ರೀತಿ ಮಾಡ್ತಾ ಇದೆ. Let us see how it will react. Okay, ಇದಾಯ್ತು ಸರ್. ಮತ್ತೆ ಇನ್ ಕೇಸ್ ಏನಾದ್ರು ಗ್ಯಾಪ್ ಅಪ್ ಆದ್ರೆ ಏನ್ ಮಾಡ್ತೀರಿ? Look at here, twenty two five fifty ಹತ್ರ ಹತ್ರ ಓಪನ್ ಆಗಿದೆ ಅಂತ ಲಾಜಿಕಲಿ ಥಿಂಕ್ ಮಾಡೋಣ. ಸೊ ಅದಕ್ಕೆ ಏನ್ ಮಾಡ್ತೀನಿ, ನಾನು ಫಿಬೋನಸಿ ಯೂಸ್ ಮಾಡ್ತೀನಿ. ಟಾಪ್ ಟು ಬಾಟಮ್ ಮೇಲ್ಗಡೆಯಿಂದ ಫಿಬೋನಸಿ ಯೂಸ್ ಮಾಡಿದ್ರೆ ನನಗೆ ಗೊತ್ತಾಗೋ ಇಂಪಾರ್ಟೆಂಟ್ ಲೆವೆಲ್ ಏನಪ್ಪಾ ಅಂದ್ರೆ ಗೋಲ್ಡನ್ ಫಿಬೋ ಏರಿಯಾ ಇದೆ. ಓಕೆ, ಒಂದು market twenty two six hundred ಮೇಲ್ಗಡೆ ಹೋದ್ರೆ ಇದು ಕೂಡ ಸೈಡ್ ವೇಸ್ ಟು ಪಾಸಿಟಿವ್ ಅನ್ಬೋದು. ಬಟ್ ಇಲ್ಲೇ ನಿಮ್ಗೆ ಓಪನ್ ಆಗಿ ಲೋವರ್ ಹೈ ಆಗ್ತಾ ಇದೆ ಅಂದ್ರೆ yes sir, twenty two six hundred ಹತ್ತ ನಿಮಗೆ ಗೋಲ್ಡನ್ ಫಿಬೋ ಏರಿಯಾ ಕೂಡ ಇರೋದ್ರಿಂದ ನೀವು ಸೆಲ್ ಆನ್ ರೈಸ್ ಅನ್ನೋ ಸ್ಟ್ರಕ್ಚರ್ನ ಟ್ವೆಂಟಿ ಟು ಫೋರ್ ಹಂಡ್ರೆಡ್ ವರೆಗೂ ಕಾಯ್ಕೋಬಹುದು ಅಂಡ್ ಇವನ್ ಕಂಟಿನ್ಯೂ ಕೂಡ ಮಾಡ್ಬೋದು ಟ್ವೆಂಟಿ ಟು ತ್ರೀ ಹಂಡ್ರೆಡ್ ವರೆಗೂ. Okay, yes, market fibo angle ಇಂದ ನೋಡ್ಕೊಂಡಿದ್ರಿ ಗ್ಯಾಪ್ ಅಪ್ ಆದ್ರೆ ಇನ್ ಕೇಸ್ ಫ್ಲಾಟ್ ಆದ್ರೂ ಕೂಡ ಇದೇ ಸ್ಟ್ರಕ್ಚರ್ನ ನೀವು ಅರ್ಥ ಮಾಡ್ಕೊಳ್ತೀರಿ. ಓಕೆ, ಇನ್ ಕೇಸ್ ಮಾರ್ಕೆಟ್ ನಮಗೆ ಗ್ಯಾಪ್ ಡೌನ್ ಆದೆ, like logically opening twenty two thousand three fifty ಹತ್ರ ಹತ್ರ ಓಪನ್ ಆಗಿದೆ. ಓಕೆ, ಒಂದು ಮಾರ್ಕೆಟ್ ಈ ಗ್ಯಾಪ್ನ ಫಿಲ್ಅಪ್ ಮಾಡುತ್ತೆ. ಓಕೆ, ಇಲ್ಲಿ ಸೆಲ್ಲಿಂಗ್ ಏರಿಯಾನ ಕ್ರಿಯೇಟ್ ಮಾಡಬಹುದು. ಓಕೆ, ಇಲ್ಲ ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಲೋ ಬ್ರೇಕ್ ಆದ್ಮೇಲೆ ಟ್ವೆಂಟಿ ಟು ತ್ರೀ ಫಿಫ್ಟಿ ಹತ್ರ ಹತ್ರ ಇಲ್ಲೊಂದು ಸ್ವಿಂಗ್ ಅದಲ್ಲ ಸರ್, ಇದನ್ನ ಬ್ರೇಕ್ ಡೌನ್ ಆಗಿ ಲೋವರ್ ಆಗ್ತಾ ಇದ್ರೆ yes sir, we are ready to go down side ಅನ್ನೋ ಡೇಟಾ ಗೊತ್ತಾಗತ್ತೆ. ಗ್ಯಾಪ್ ಅಪ್ ಆಯ್ತು, ಗ್ಯಾಪ್ ಡೌನ್ ಆಯ್ತು ಅಂಡ್ ಫ್ಲಾಟ್ ಆಂಗಲ್ ಇಂದ ಕೂಡ ಡಿಸ್ಕಷನ್ ಮಾಡಿದ್ವಿ. ಇಂಪಾರ್ಟೆಂಟ್ ಆಗಿ ಟ್ವೆಂಟಿ ಟು ಫೈವ್ ಫಿಫ್ಟಿ ಅಥವಾ ಟ್ವೆಂಟಿ ಟು ಫೋರ್ ಫಿಫ್ಟಿ ಒಳಗಡೆ ಇದ್ರೆ most probably market no trading zone create ಮಾಡ್ಕೊಳ್ಳುತ್ತೆ. Twenty two five hundred area as a straddle ತರ ಕ್ರಿಯೇಟ್ ಮಾಡ್ಕೋಬಹುದು ಅಥವಾ ಸ್ಟ್ರಾಂಗಲ್ ಮಾಡ್ಕೋಬಹುದು ಎರಡು ಕಡೆ. ಓಕೆ, ನಿಫ್ಟಿ ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. ಆಪ್ಷನ್ ಚೈನ್ ನೋಡೋಣ. Okay, let's see option chain. Okay, option chain ಪ್ರಕಾರ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಆಗಿರೋ ಜಾಗ ಎಲ್ಲಿ ಹೈಯೆಸ್ಟ್ ಟ್ವೆಂಟಿ ಟು ಫೋರ್ ಹಂಡ್ರೆಡ್ ಅಲ್ಲಿ ನಮಗೆ ಐವತ್ನಾಲ್ಕು ಲಕ್ಷ ಕಾಣ್ತಾ ಇದೆ. ಅಂಡ್ ಬಿಟ್ರೆ round number psychology sixty one point six zero. Okay, ಅದನ್ನ ಬಿಟ್ರೆ ಡೈರೆಕ್ಟ್ ಆಗಿ ಟ್ವೆಂಟಿ ಟು ಟೂ ಹಂಡ್ರೆಡ್. ಪ್ರತಿ ಹಂಡ್ರೆಡ್ ಪಾಯಿಂಟ್ಸ್ಗೆ ಹೆವಿ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಇದೆ ಬಾಟಮ್ ಅಲ್ಲಿ. ಅಂಡ್ ಮೇಲ್ಗಡೆ ನೋಡಿದ್ರೆ ಟ್ವೆಂಟಿ ಟು ಫೈವ್ ನಲ್ಲಿ heavy open interest at twenty two five hundred, ಅದು ಕೂಡ ಅರವತ್ತೆಂಟು ಲಕ್ಷ ಇದೆ. And twenty two six hundred ಕೂಡ ಟೆಕ್ನಿಕಲ್ ಮೇಜರ್ ರೆಸಿಸ್ಟೆನ್ಸ್, ಅಲ್ಲಿ ಎಂಬತ್ತು ಲಕ್ಷ ಓಪನ್ ಇಂಟ್ರೆಸ್ಟ್ ಇದೆ. ಸೊ ಮಾರ್ಕೆಟ್ ನಿಮಗೆ likely to go in the range by twenty two six hundred up side and twenty two three hundred below ಅಂತ ತಿಳ್ಕೊಂಡು ನೀವು ಸ್ಟ್ರಾಂಗಲ್ ನ ಎಕ್ಸಿಕ್ಯೂಟ್ ಮಾಡಿ ಒಂದು ವೀಕ್ಲಿ ಇನ್ಕಮ್ ನ ಕ್ರಿಯೇಟ್ ಮಾಡ್ಕೋಬಹುದು ಇದ್ರೊಳಗಡೆ. ಓಕೆ, ನಿಫ್ಟಿ ನೋಡ್ಕೊಂಡಿದ್ರಿ, ಸೇಮ್ ಟು ಸೇಮ್ ಸೆನ್ಸೆಕ್ಸ್ ನೋಡೋಣ, because ಅದು ನಾಳೆ ಎಕ್ಸ್ಪೈರ್ ಇದೆ. ಓಕೆ, ಸೆನ್ಸೆಕ್ಸ್ ಈಗ ಸದ್ಯ ಮಟ್ಟಿಗೆ ಕ್ಲೋಸ್ ಆಗಿರೋದು ಸೆವೆಂಟಿ ಫೋರ್ ತೌಸಂಡ್ ಹತ್ರ ಹತ್ರ. ಓಕೆ, ಸಿಂಪಲ್ ಆಗಿ ನಾನು ಮಾಡ್ತೀನಿ, ಈ ಮೇಜರ್ ಲೆವೆಲ್ ಸಪೋರ್ಟ್ ಇವತ್ತಿನ ಲೆವೆಲ್ ನ ಮಾರ್ಕ್ ಮಾಡ್ತೀನಿ. That is this seventy four thousand level. Okay, market ಈ ಲೆವೆಲ್ ನ ಸರ್ವೈವ್ ಆಗ್ಲಿಲ್ಲ ಅಂತ ತಿಳ್ಕೊಳ್ಳಿ, ಸೆವೆಂಟಿ ಫೋರ್ ತೌಸಂಡ್ ಫ್ಲಾಟ್ ಆಗಲಿ, ಗ್ಯಾಪ್ ಡೌನ್ ಓಪನ್ ಆಗಲಿ. ಓಕೆ, ಒಂದು market seventy three eight hundred or seventy three six hundred ವರೆಗೂ ಬರುವ ಸಾಧ್ಯತೆ ಇದೆ, because ಇವೆಲ್ಲ ಟರ್ನಿಂಗ್ ಪಾಯಿಂಟ್ಗಳಿದೆ, ನೋಡ್ಕೊಳ್ತೀರಿ. ಓಕೆ, ಇಲ್ಲ ಮಾರ್ಕೆಟ್ ಗ್ಯಾಪ್ ಅಪ್ ಕೊಟ್ಟರೆ like logically seventy four two hundred ಹತ್ರ ಹತ್ರ ಕೊಟ್ಟಿದೆ, ಮಾರ್ಕೆಟ್ ನಲ್ಲಿ ಈ ಬೌಂಡ್ರಿಗೆ ಅಥವಾ ಈ ಬೌಂಡ್ರಿಗೆ ಪ್ರೈಸ್ ಆಕ್ಷನ್ ಆಗ್ಬೋದು. ಸೊ ಮಾರ್ಕೆಟ್ ಇಲ್ಲಿವರೆಗೂ ಹೋಗಿ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೋಬಹುದು, ಇಲ್ಲ ಲೋ ಬ್ರೇಕ್ ಆಗಿ ಮಾರ್ಕೆಟ್ ಇಲ್ಲಿವರೆಗೂ ಬರ್ಬೋದು. Yes, seventy four four hundred, seventy four thousand. Okay, ಒಂದು market seventy four four hundred breakout ಆದ್ರೆ yes you can go for seventy four eight hundred, seventy four thousand break down ಆದ್ರೆ seventy three eight hundred to seventy three five hundred level. Okay, so ಇದನ್ನ ನೀಟಾಗಿ ಅರ್ಥ ಮಾಡ್ಕೊಂಡಿದ್ರಿ, ಆಪ್ಷನ್ ಚೇಂಜ್ ನೋಡ್ಕೊಳ್ತೀರಿ. ಓಪನ್ ಇಂಟ್ರೆಸ್ಟ್ ಪ್ರಕಾರ heavily open interest built up ಆಗಿರೋ ಜಾಗ ಸೆವೆಂಟಿ ಫೋರ್ ತೌಸಂಡ್ ಅಂದ್ರೆ technically market seventy four thousand ಕೆಳಗಡೆ ಹೋಗುವ ಸಾಧ್ಯತೆ ಕಮ್ಮಿ ಅನ್ಸುತ್ತೆ. ಇನ್ ಕೇಸ್ ಹೋದ್ರೆ ಮಾರ್ಕೆಟ್ ನಿಮಗೆ ಸೆಲ್ ಆನ್ ರೈಸ್ ಅನ್ನೋ ಸ್ಟ್ರಕ್ಚರ್ ಕೊಡುತ್ತೆ seventy three eight hundred or seventy three five hundred ವರೆಗೂ, because ಇದರ ನಂತರ ಇರುವ ಓಪನ್ ಇಂಟ್ರೆಸ್ಟ್ಗಳು ಬಹಳ ಕಮ್ಮಿ ಇದೆ, ನೋಡ್ಕೋತೀರಿ. Okay fine. Next in case market ಮೇಲ್ಗಡೆ ಹೋಲ್ಡ್ ಮಾಡಬಹುದಂದ್ರೆ ಸೆವೆಂಟಿ ಫೋರ್ ಫೈವ್ ನಲ್ಲಿ ಹೆವಿ ಓಪನ್ ಇಂಟ್ರೆಸ್ಟ್ ಇದೆ, ಅದು ಕೂಡ ಹದಿಮೂರು ಲಕ್ಷ. Okay, seventy four five hundred ಮೇಲ್ಗಡೆ ಹೋಗೋದಿಲ್ಲ, ಬೌಂಡ್ರಿ ಟ್ರೇಡಿಂಗ್ ಮಾಡಬಹುದು. ಇನ್ ಕೇಸ್ ಈ ಜಾಗದಲ್ಲಿ ಬಂದ್ರೆ ನಿಮ್ಗೆ ಏನಾದ್ರು ಕಾಸ್ಟ್ಲಿದಲ್ಲಿ ಕಾಲ್ ಓಪನ್ ಕಾಲ್ ಸಿಕ್ಕರೆ ಅದನ್ನ ರೈಟಿಂಗ್ ಮಾಡ್ಬೋದು, ಅಥವಾ ದೂರದ್ದು ಸೆವೆಂಟಿ ಫೋರ್ ಏಟ್ ಹಂಡ್ರೆಡ್ ಕಾಲ್ಗಳನ್ನ ರೈಟ್ ಮಾಡ್ಬೋದು. ಆ ರೀತಿ ವೀಕ್ಲಿ ಇನ್ಕಮ್ ಕ್ರಿಯೇಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. ಡನ್. ಓಕೆ, ಇದಾಯ್ತು ಸರ್. BANK NIFTY ನೋಡೋಣ, BANK NIFTY ಏನ್ ಹೇಳುತ್ತೆ. Bank Nifty major chunk of ಲೈಕ್ ಪೋರ್ಷನ್ ಕವರ್ ಮಾಡೋದು ನಿಫ್ಟಿ ಇದರಿಂದ thirty percent very important to understand here. Okay, major level resistance ನಾವು ಮಾರ್ಕ್ ಮಾಡಿದ್ದು ಆಸ್ it is ಇಟ್ಕೊಳ್ಳಿ forty eight eight hundred. And ಸದ್ಯದ ಮಟ್ಟಿಗೆ ಮೇಜರ್ ಲೆವೆಲ್ ಇನ್ನೊಂದಿದೆ forty eight four hundred fifty. And ಕೆಳಗಡೆ ಇನ್ನೊಂದು ಲೆವೆಲ್ ಇದೆ, ಇವತ್ತು ಮಾರ್ಕೆಟ್ ಅದನ್ನ ಅಲ್ಲೇ ಕ್ಲೋಸ್ ಆಗಿದೆ. That is important level forty eight thousand level. Okay, strong ಮಾಡಿದ್ಮೇಲೆ ತರ್ಟಿ ಮಿನಿಟ್ ಸ್ವಿಚ್ ಮಾಡ್ತೀರಿ. ಓಕೆ, ಲಾಜಿಕಲಿ ಥಿಂಕ್ ಮಾಡ್ಲಿಕ್ಕೆ ಶುರು ಮಾಡೋಣ. ಓಕೆ, ಒಂದು ಮಾರ್ಕೆಟ್ ರೇಂಜ್ ಬೌಂಡ್ ಆಗ್ಬೋದು ಅಂದ್ರೆ seven forty eight five hundred or forty eight thousand ಆಸ್ಪಾಸ್ open ಆಗ್ಬೋದು ಅಥವಾ ಟ್ರೇಡ್ ಆಗ್ಬೋದು. ಓಕೆ, ನಮಗೆ ಫ್ರೀ ವೇ ಬೇಕು. ಫ್ರೀ ವೇ ಬೇಕಂದ್ರೆ sir market forty eight five hundred ಮೇಲೆ ಹೈಯರ್ ಲೋ ಮಾಡಿದ್ರು ಕೂಡ ಈಸಿ ಇಲ್ಲ, ಸ್ಲೋಲಿ ಹೋಗುವ ಸಾಧ್ಯತೆ ಇದೆ. Because already ಮಾರ್ಕೆಟ್ನ ಲೋವರ್ ಅಂಡ್ ಲೋವರ್ ಮಾಡಿ ಸ್ಟ್ರಕ್ಚರ್ಲಿ ಮಾರ್ಕೆಟ್ನ ಕೆಳಗಡೆ ಇಟ್ಕೊಂಡಿರೋದ್ರಿಂದ ಮಾರ್ಕೆಟ್ ಹೈಯರ್ ಚಾನ್ಸ್ ಇದೆ, ಸ್ಲೋಲಿ ಹೋಗ್ಬೋದು ಫೋರ್ಟಿ ಏಟ್ ಏಟ್ ಹಂಡ್ರೆಡ್ ವರೆಗೂ. Okay, in case market free ವೇನೆ ಅಂತ ಥಿಂಕ್ ಮಾಡಿದ್ರೆ yes sir, it is below forty eight thousand level. Okay, ಇದ್ರ ಕೆಳಗಡೆ ಲೋವರ್ ಹೈ ಸಿಗ್ತಾ ಇದ್ರೆ we have a free ways ಅಂತ ತಿಳ್ಕೊಳ್ತೀರಿ. ಅದೇ ಮಾರ್ಕೆಟ್ ಈ ಬೌಂಡ್ರಿಗೆ forty eight five hundred, forty eight one hundred ಅಥವಾ ಫೋರ್ಟಿ ಏಟ್ ಏಟ್ ಹಂಡ್ರೆಡ್ಗಳು ನಮಗೆ ವ್ಯಾಲ್ಯೂಬಲ್ ಏರಿಯಾ ಆಗುತ್ತೆ. ಬಟ್ ಫ್ರೀ ವೇ ಬೇಕಪ್ಪ ಅಂದ್ರೆ yes, forty eight eight hundred ಮೇಲೆ ಇದೆ. ಪಾಸಿಬಿಲಿಟಿ ಇದು ಕಮ್ಮಿ ಇದೆ, ಬಟ್ ಪಾಸಿಬಿಲಿಟಿ ಇದು ಈಸಿ ಇದೆ. Let us see ನಾಳೆ ಮಾರ್ಕೆಟ್ ಯಾವ ರೀತಿ ಪ್ಲೇ ಮಾಡುತ್ತೆ ಅಂತೇಳಿ. ಓಪನ್ ಇಂಟ್ರೆಸ್ಟ್ ನೋಡ್ಕೋತೀರಿ, ಇಲ್ಲೂ ಕೂಡ ಹೆವಿಲಿ ಬಿಲ್ಟಪ್ ಆಗಿರೋ ಜಾಗ forty eight thousand level. Okay, psychological important number. ಇದನ್ನ ಬ್ರೇಕ್ ಡೌನ್ ಆದ್ರೆ ಆವಾಗ ಸ್ಲೋಲಿ ಎಲ್ಲ ಸರ್ ಸ್ಪೀಡ್ ಆಗಿ ಹೋಗ್ಬೋದು, because open interest ಕೂಡ ಅಷ್ಟೊಂದು ಬಿಲ್ಟಪ್ ಆಗಿಲ್ಲ. ಇದು ಲೋವರ್ ಹೈ ಆದ್ರೆ ಟ್ರೈ ಮಾಡ್ಬೋದು bottom. Forty eight five hundred ಕೂಡ ಹೆವಿಲಿ ಟೆಕ್ನಿಕಲ್ ರೆಸಿಸ್ಟೆನ್ಸ್ ಕೂಡ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಆಗಿರೋದ್ರಿಂದ ಮಾರ್ಕೆಟ್ ಈಸಿಲಿ ಕೂಡ ಕೆಳ ಮೇಲ್ಗಡೆ ಹೋಗೋ ಸಾಧ್ಯತೆ ಕೂಡ ಕಮ್ಮಿ ಇದೆ. So market range bound in case forty eight thousand to forty eight five hundred ಅನ್ನೋ ಡೇಟಾ ಹೇಳ್ಕೊಡುತ್ತೆ. ಹದಿನೇಳು ದಿನ ಇದೆ ಎಕ್ಸ್ಪೈರಿಗೆ. ಫಿನ್ ನಿಫ್ಟಿ ಡೇಟಾ ನೋಡಿದ್ರೆ ಏನು ಗೊತ್ತಾಗುತ್ತೆ? ಸಿ, ಮಾರ್ಕೆಟ್ ಅರ್ಲಿಯರ್ ಲೆವೆಲ್ಗಳನ್ನ ಹೋಲ್ಡ್ ಮಾಡಿಲ್ಲ ಅಂಡ್ ಟ್ರೆಂಡ್ ಲೈನ್ ಕೂಡ ಬ್ರೇಕ್ ಡೌನ್ ಮಾಡಿದೆ, ಇಂಪಾರ್ಟೆಂಟ್ ಲೆವೆಲ್ ಆಗಿತ್ತು. ಅಂಡ್ ಟ್ವೆಂಟಿ ತ್ರೀ ತೌಸಂಡ್ ಹತ್ರ ಹತ್ರ ಬಂದು ಕ್ಲೋಸ್ ಆಗಿದೆ. ನಾವು ಲಾಜಿಕಲಿ ಒಂದು ಸಪೋರ್ಟ್ ಡ್ರಾ ಮಾಡ್ಬೋದು. ಎಸ್, ನೋಡ್ಕೊಳ್ಳಿ, ಮಾರ್ಕೆಟ್ ಪ್ರತಿ ಸಲ ಟ್ವೆಂಟಿ ತ್ರೀ ತೌಸಂಡ್ ಹತ್ರ ನಿಂತ್ಕೊಳ್ತಾ ಇತ್ತು, ಪಿನ್ ಕೂಡ ಕ್ರಿಯೇಟ್ ಮಾಡಿಕೊಂಡಿತ್ತು. ನೋಡ್ಕೋತೀರಿ, ಹೌದು, ಎಸ್, this one ನೋಡ್ಕೋತೀರಿ ನೋಡ್ಕೋತೀರಿ. ಎಸ್, ಮಾರ್ಕೆಟ್ ಇದ್ರ ಕೆಳಗಡೆ ಹೋದರೆ ಫ್ರೀ ವೇ ಇದೆ BANK NIFTY ತರ. ಅದರ್ವೈಸ್ ಮಾರ್ಕೆಟ್ ಈ ರೇಂಜ್ ಬೌಂಡ್ ಆಕ್ಷನ್ ನ ತೋರಿಸ್ತಾ ಇರುತ್ತೆ. ಟ್ವೆಂಟಿ ತ್ರೀ ಒನ್ ಹಂಡ್ರೆಡ್ ಮೇಲ್ಗಡೆ ಹೋದ್ರೆ ಸ್ಲೋಲಿ ಅಪ್ ಸೈಡ್ ಅಥವಾ ಮಾರ್ಕೆಟ್ ರೇಂಜ್ ಬೌಂಡ್ ಆಕ್ಷನ್ ತೋರಿಸೋ ಸಾಧ್ಯತೆ ಫಿನ್ ನಿಫ್ಟಿ ಒಳಗಡೆ. ಓಕೆ, ಮಿಡ್ ಕ್ಯಾಪ್ ನಿಫ್ಟಿ ಏನ್ ಹೇಳ್ಕೊಡ್ತಾ ಇದೆ? ಓಕೆ, ಮಿಡ್ ಕ್ಯಾಪ್ ನಿಫ್ಟಿ ಕೂಡ ಲೆವೆನ್ ತೌಸಂಡ್ ಕೆಳಗಡೆ ವಾಪಸ್ ಮತ್ತೆ ಬಂದು ಕ್ಲೋಸ್ ಆಗಿದೆ. ಇಂಪಾರ್ಟೆಂಟ್ ಆಗಿ ನಾವು ಫಿಬೋ ಯೂಸ್ ಮಾಡೋಣ. ಇದು ಟರ್ನಿಂಗ್ ಪಾಯಿಂಟ್ ಇದೆ. ಸೊ ಟರ್ನಿಂಗ್ ಪಾಯಿಂಟ್ ಪ್ರಕಾರ ಮಾರ್ಕೆಟ್ ಈಗ ಸಿಕ್ಸ್ಟಿ ಒನ್ ಪಾಯಿಂಟ್ ಲೆವೆಲ್ ನ ಬ್ರೇಕ್ ಡೌನ್ ಮಾಡಿದೆ. ಲೆವೆನ್ ತೌಸಂಡ್ ಇಂಪಾರ್ಟೆಂಟ್ ಲೆವೆಲ್ ಕೂಡ ಇರೋದ್ರಿಂದ, ಮಾರ್ಕೆಟ್ ನಲ್ಲಿ ಇಂಪಾರ್ಟೆಂಟ್ ಸಪೋರ್ಟ್ ಕೂಡ ಇರೋದ್ರಿಂದ, ಇದನ್ನ ಬ್ರೇಕ್ ಡೌನ್ ಆಗಿರೋದ್ರಿಂದ we expect market lower high ಆಗ್ತಾ ಇದ್ರೆ ಇದು ಕಂಟಿನ್ಯೂಷನ್ ಆಗುವ ಸಾಧ್ಯತೆ ಇದೆ. Ten thousand eight hundred or ten thousand seven ತರ ನೀವು ಕಂಟಿನ್ಯೂ ಮಾಡಬಹುದು. ಓಕೆ, ಈಸಿ ಇದೆ, right, super. Even gap up ಕೂಡ ಕೊಟ್ಟರು market. Okay, even gap up ಕೊಟ್ಟಿದೆ, ಲೈಕ್ ಲೆವೆನ್ ತೌಸಂಡ್ ಫೋರ್ಟಿ ಹತ್ರ ಕೊಟ್ಟಿದೆ. ಆವಾಗ ಕೂಡ ಮಾರ್ಕೆಟ್ ಈ ರೇಂಜ್ ಒಳಗಡೆ ಹೋಲ್ಡ್ ಮಾಡಬಹುದು ಅಂತ ಅಂದ್ರೆ it has to create higher low, ಅಂದ್ರೆ ಮಾರ್ಕೆಟ್ ನಮಗೆ ಹೋಗುತ್ತೆ ಮೇಲ್ಗಡೆ. ಸೊ ಅದನ್ನ ಫಿಬೋ ಆಂಗಲ್ ಇಂದ ಕೂಡ ಯೂಸ್ ಮಾಡ್ಕೋಬಹುದು. ಲುಕ್ ಅಟ್ here, ಯಾವ ರೀತಿ ಮಾರ್ಕೆಟ್ ನೀವು ಕೆಳಗಡೆಯಿಂದ ಮೇಲ್ಗಡೆ ಹಾಕಿದ್ರಲ್ಲೋ, ಸೊ ಅದೇ ರೀತಿ ನೀವು ಮೇಲ್ಗಡೆಯಿಂದ ಕೆಳಗಡೆ ಫಿಬೋ ಹಾಕಿದ್ರೆ ಇಂಪಾರ್ಟೆಂಟ್ ಲೆವೆಲ್ಗಳು ಕ್ರಿಯೇಟ್ ಆಗುತ್ತೆ, ನೋಡ್ಕೊಳ್ತೀರಿ. In case market flat open ಆಗಿ ಲೆವೆನ್ ತೌಸಂಡ್ ಹತ್ರ ಓಪನ್ ಆಗಿ ಮೇಲ್ಗಡೆ ಹೋದ್ರೆ eleven thousand one twenty to one forty level are going to play a crucial role here.
ಸೊ ಇದು ಕೂಡ ನೀವು ಅರ್ಥ ಮಾಡ್ಕೊಂಡಿದ್ರಿ. Okay, even gap up angle ಇಂದ ಕೂಡ ಅಥವಾ ಗ್ಯಾಪ್ ಡೌನ್ ಆಂಗಲ್ ಇಂದ ಕೂಡ we have a major level support at eleven thousand so ten thousand eight hundred level. ಅದನ್ನ ಬ್ರೇಕ್ ಡೌನ್ ಆದ್ರೆ ಈವನ್ ಕೂಡ ಕಂಟಿನ್ಯೂ ಆಗ್ಬೋದು ಟೆನ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ವರೆಗೂ. ಸೊ ಈ ರೀತಿ ನಾವು ಮಲ್ಟಿಪಲ್ ಪಾಯಿಂಟ್ಸ್ ನ ಅನಾಲಿಸಿಸ್ ಮಾಡಿದೀವಿ. ಓಕೆ, ಈ Nifty, bank Nifty, fin Nifty, mid cap Nifty. Okay, ನಾಳೆ ಮಾರ್ಕೆಟ್ ನಲ್ಲಿ ಏನಾದ್ರು ಟ್ರೆಂಡಿ ಸಿಗ್ಬೋದಾ ಅಂತ ಯಾವ ಸ್ಟಾಕ್ಸ್ ಇದೆಯಾ? So let us see here. Bajaj Finance ನೋಡ್ಕೊಳ್ಳಿ. ಬಜಾಜ್ ಫೈನಾನ್ಸ್ ನ ಡೇ ಆಂಗಲ್ ನೋಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಡೇ ಆಂಗಲ್ ನೋಡಿದ್ರೆ ಮಾರ್ಕೆಟ್ ನಲ್ಲಿ ನಮಗೆ ಒಂದು ಸ್ವಿಂಗ್ ಆಂಗಲ್ ಇಂದ ಗುರ್ತು ಮಾಡಬಹುದು. Okay, look at here, market ನಮಗೆ ಈ ಜಾಗನ ಕಂಪ್ಲೀಟ್ಲಿ ಶಾಕ್ ತರ ಯೂಸ್ ಮಾಡ್ತಾ ಇದೆ. ಅಂದ್ರೆ ಮಾರ್ಕೆಟ್ ಇಲ್ಲಿ ರೆಸಿಸ್ಟೆನ್ಸ್ ಫೇಸ್ ಮಾಡ್ತಾ ಇದೆ. ಇವನ್ ನಿಮಗೆ ಇನ್ನೊಂದು ಕಾಣ್ತಾ ಇದೆ ಸರ್, ಇನ್ವರ್ಟೆಡ್ ಹ್ಯಾಮರ್ ತರ ಕಾಣ್ತಾ ಇದೆ. ಇನ್ ಕೇಸ್ ನಾಳೆ ಮಾರ್ಕೆಟ್ ಟ್ರೆಂಡ್ ಲೈನ್ ನ ಬ್ರೇಕ್ ಡೌನ್ ಆದ್ರೆ ಕಂಟಿನ್ಯೂಷನ್ ಟು ಡೌನ್ ಸೈಡ್ ಅನ್ನುವ ಸಾಧ್ಯತೆ ಇದೆ. ಇದನ್ನ ನೀವು ಕಾಲ್ ರೇಟಿಂಗ್ ದಿಂದ ಸ್ವಿಂಗ್ ಟ್ರೇಡ್ ಮಾಡಬಹುದು, like one selling by nine thousand call ಅಥವಾ eight thousand six hundred call write ಮಾಡಬಹುದು, ಅಥವಾ ನೀವು ಇಲ್ಲಿ ಬೇರ್ ಕಾಲ್ ಸ್ಪ್ರೆಡ್ ಅಥವಾ ಬೇರ್ ಪುಟ್ ಸ್ಪ್ರೆಡ್ ಕೂಡ ಕಂಟಿನ್ಯೂ ಹೋಲ್ಡ್ ಮಾಡಬಹುದು. Okay, let us see L T. L T ನೋಡ್ಕೊಳ್ತೀರಿ, ಈ ಬಾಕ್ಸ್ ಇಂದ ಹೊರಗಡೆ ಬಂದಿದೆ and lower high completely create ಆಗಿದೆ. ಆಬ್ವಿಯಸ್ಲಿ ನೋಡ್ಕೊಳ್ತೀರಿ, ಬಾಕ್ಸ್ ಇಂದ ಹೊರಗಡೆ ಬಂದೆ ಲೋವರ್ ಹೈ ಕ್ರಿಯೇಟ್ ಆಗಿದೆ. ಎಲ್ ಎಚ್ ಓಕೆ, ಲೋ ಎಲ್ಲಿದೆ? ಇಲ್ಲಿದೆ, ತ್ರೀ ತೌಸಂಡ್ ಒನ್ ಸೆವೆಂಟಿ ಹತ್ರ ಹತ್ರ ಇದೆ. ಓಕೆ, ಈ ಲೋ ಬ್ರೇಕ್ ಡೌನ್ ಆಗ್ತಾ ಇದ್ರೆ ಸ್ಟಾಪ್ ಲಾಸ್ ಇಲ್ಲಿ ಇಡ್ತೀರಿ ಅಂಡ್ ಸ್ವಿಂಗ್ ಟ್ರೇಡ್ ನ ಕಂಟಿನ್ಯೂ ಮಾಡ್ತೀರಿ for the lower targets. First ಆಗಿ ತ್ರೀ ತೌಸಂಡ್ ಆಗ್ಬೋದು ಅಂಡ್ ಮಾರ್ಕೆಟ್ ಕಂಟಿನ್ಯೂ ಆಗುವ ಚಾನ್ಸಸ್ ಇದ್ರೆ you can hold it for long as much possible here. So let us see L N T ಆಯ್ತು. ಟೈಟನ್ ನೋಡೋಣ. ಟೈಟನ್ ಇಂಪಾರ್ಟೆಂಟ್ ಲೆವೆಲ್ ನ ಬ್ರೇಕ್ ಡೌನ್ ಮಾಡುವ ಸಾಧ್ಯತೆ ಕಾಣ್ತಾ ಇದೆ. ಸೊ ಅರ್ಲಿಯರ್ ಲೆವೆಲ್ ಸಪೋರ್ಟ್ ನ ಡ್ರಾ ಮಾಡ್ತೀನಿ. Look at here, market ಈ ಲೆವೆಲ್ ನ ಬ್ರೇಕ್ ಡೌನ್ ಮಾಡಿಬಿಟ್ಟು ಲೋವರ್ ಹೈ ಕ್ರಿಯೇಟ್ ಮಾಡ್ಕೊಂಡಿದೆ. ಅದು ಕೂಡ ಇಂಟ್ರೆಸ್ಟಿಂಗ್ ಇದೆ. ಮಾರ್ಕೆಟ್ ಅಲ್ಲಿ ನೋಡ್ಕೊಳ್ತೀರಿ, ಲೋವರ್ ಆಗಿರೋದ್ರಿಂದ ಮಾರ್ಕೆಟ್ ಲೋ ಬ್ರೇಕ್ ಆದ್ಮೇಲೆ ಎಂಟ್ರಿ, ಸ್ಟಾಪ್ ಲಾಸ್ ಇಲ್ಲಿ ಇರುತ್ತೆ as a swing trade. Yes sir, you can go for down side target here in Titan. Okay, ಚೆನ್ನಾಗಿದೆ ಸ್ಟ್ರಕ್ಚರ್. ಎಸ್, ಬಿ ಸಾಫ್ಟ್ ನೋಡಿ ಸರ್, ಬಿ ಸಾಫ್ಟ್ ಸ್ಟ್ರಕ್ಚರ್ ಕೂಡ ಅದೇ ರೀತಿ ಮೋಸ್ಟ್ ಆಫ್ ಸ್ಟಾಕ್ಗಳು ನಿಮ್ಗೆ ಇದೇ ರೀತಿ ಸಿಗೋದ್ರಿಂದ ಎಸ್ ಸರ್, ಲೋ ಬ್ರೇಕ್ ಆಗ್ತಾ ಇದೆ, ಕಂಟಿನ್ಯೂ ಆಗ್ತಾ ಇದೆ, lower high stop loss four forty ಹತ್ರ ಇಟ್ಕೋತೀರಿ ಅಂಡ್ ಕಂಟಿನ್ಯೂ ಮಾಡ್ಬೋದು. ತ್ರೀ ಸಿಕ್ಸ್ಟಿ ತ್ರೀ ಫೋರ್ಟಿ ಹತ್ರ ಹತ್ರ ಅನಿಸ್ತಾ ಇದೆ ಇವನ್ ಬಿ ಸಾಫ್ಟ್ ಒಳಗಡೆ. ಸೊ ಈ ರೀತಿ ಮೇಜರ್ ಮೇಜರ್ ಸ್ಟಾಕ್ ಗಳನ್ನ ಡಿಸ್ಕಷನ್ ಮಾಡ್ತಾ ಇದ್ವಿ. ಅಂಡ್ ಇವನ್ ವೋಲ್ಟಾಸ್ ಕೂಡ ಮಾರ್ಕೆಟ್ ನಲ್ಲಿ ಮೇಜರ್ ಲೆವೆಲ್ ನ ವಾಪಸ್ ರಿಜೆಕ್ಷನ್ ಮಾಡಿದೆ. ನಾವೇನ್ ಮಾಡೋಣ, ಸ್ಮಾಲ್ ಟೈಮ್ ಫ್ರೇಮ್ ಹೋಗೋಣ, ಒನ್ ಅವರ್ ಆಂಗಲ್ ಅಲ್ಲಿ ಅಥವಾ ತರ್ಟಿ ಮಿನಿಟ್ಸ್ ಆಂಗಲ್ ಹೋಗೋಣ. ಸೊ ತರ್ಟಿ ಮಿನಿಟ್ಸ್ ಆಂಗಲ್ ಹೋದ್ರೆ ಮಾರ್ಕೆಟ್ ನಲ್ಲಿ ಮೇಜರ್ ಇತ್ತೀಚೆಗೆ ಹೋಲ್ಡ್ ಮಾಡ್ತಿರೋ ಏರಿಯಾ ತರ್ಟೀನ್ ಏಯ್ಟಿ ಇದೆ. ಇದರ ಕೆಳಗಡೆ ಹೋದರೆ ಮಾರ್ಕೆಟ್ ಈ ಒಂದ್ಸಲ, ಎರಡು ಸಲ, ಮೂರ್ ಸಲ ಆಗಿದೆ, ತ್ರಿಬಲ್ ಟಾಪ್ ಆಗಿದೆ. ಮಾರ್ಕೆಟ್ ಬ್ರೇಕ್ ಡೌನ್ ಆದ್ರೆ ಹೈಯೆಸ್ಟ್ ಚಾನ್ಸ್ ಇದೆ we can achieve even thirteen hundred also here as a swing trade in the Voltas. Okay, Voltas ಆಯ್ತು ಸರ್. ಅದಾನಿ ಎಂಟರ್ಟೈನ್ಮೆಂಟ್ ಕೂಡ ಹೈಯರ್ ಲೋ ಕ್ರಿಯೇಟ್ ಮಾಡಲಿಲ್ಲ. ಓಕೆ, ನಾವು ಎಕ್ಸ್ಪೆಕ್ಟೇಷನ್ ಅದೇ ಮಾಡ್ತಾ ಇದ್ವಿ, ಟ್ರೆಂಡ್ ಲೈನ್ ರಿಜೆಕ್ಷನ್ ಮಾಡಿದೆ. ಇನ್ ಕೇಸ್ ನಾಳೆ ಮಾರ್ಕೆಟ್ ಓಕೆ ಲೋವರ್ ಹೈ ಕಾಣ್ತಾ ಇದೆ ಅಂದ್ರೆ yes sir, you can continue for target about two thousand one hundred ವರೆಗೂ ನೀವು ಕಂಟಿನ್ಯೂ ಮಾಡುವ ಸಾಧ್ಯತೆ ಇದೆ ಅದಾನಿ ಎಂಟರ್ಟೈನ್ಮೆಂಟ್ ಒಳಗಡೆ. ಸೊ let's Reliance. Reliance ಕೂಡ ಇಂಪಾರ್ಟೆಂಟ್ ಲೆವೆಲ್ ಇದೆ ಟ್ವೆಲ್ ಸೆವೆಂಟಿ, ಅದನ್ನ ದಾಟ್ಲೇ ಇಲ್ಲ. ಅಂಡ್ ಮಾರ್ಕೆಟ್ ಮೂರ್ ದಿನ ಕಂಟಿನ್ಯೂ ಮೇಲ್ಗಡೆ ಹೋಗಿದ್ರಿಂದ ಎಕ್ಸಾಷನ್ ಆಗಿರ್ಬೋದು.
Okay, market twelve hundred is a major level support. ಮೇಲ್ಗಡೆ twelve seventy important level rejection ಇರೋದ್ರಿಂದ ನಾವಿಲ್ಲಿ ಸ್ಟ್ರಾಂಗಲ್ ಸ್ಟ್ರಾಡಲ್ ಮಾಡೋದ್ರಿಂದ ಈಸಿಲಿ ಮಾರ್ಕೆಟ್ ಇಂದ ನಾವು ಥೀಟಾ ಡಿಕೆಯಿಂದ ದುಡ್ಡು ಕಳಿಸ್ಬೋದು ಅನ್ನೋ ಸಾಧ್ಯತೆ ಇದೆ. ಓಕೆ, let us see. ಈ ರೀತಿ ನಾವು ಕೆಲವೊಂದು ಇಂಟ್ರಾಡೇ ಸ್ಟಾಕ್ಗಳನ್ನ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಮೇಜರ್ಲಿ ಸೆಕ್ಟರ್ಗಳು ನೋಡಿದ್ರೆ ಆಲ್ಮೋಸ್ಟ್ ಆಲ್ ಉಳ್ಕಿದ್ದು ಎಲ್ಲ ಏನಾಗಿದೆ ಸರ್, ಟರ್ನ್ ಟು ನೆಗೆಟಿವ್ ಆಗಿದೆ. ಆಟೋ ಸೆಕ್ಟರ್ ನೋಡ್ಕೋತೀರಿ, lower high, pharma negative, metals light ಆಗಿ ನೆಗೆಟಿವ್ ಆದ್ವು, fin Nifty negative, F M C G light ಆಗಿ ಪಾಸಿಟಿವ್ ಅದ. ಓಕೆ, ಎನರ್ಜಿ ನೆಗೆಟಿವ್ ಆಗಿದೆ. So over all over market ಏನಾಗಿದೆ, ನೆಗೆಟಿವ್ ಕಡೆ ಟರ್ನ್ ಆಗ್ತಾ ಇದೆ. In case market surprisingly positive open ಆಗಿಬಿಟ್ಟು ಮೇಲೆಗಡೆ ಹೋಗುತ್ತೆ ಅಂದ್ರೆ it's a trap ಇರ್ಬೋದು, ನೀವು ತಿಳ್ಕೊಂಡು ಟ್ರೇಡ್ ಮಾಡ್ಲಿಕ್ಕೆ ನೋಡ್ತೀರಿ. ಎನಿವೇ, ಇದ್ರೊಳಗಡೆ ಚೇಂಜಸ್ ಇದ್ರೆ ನಾನು ಏನ್ ಮಾಡ್ತೀನಿ, ಟೆಲಿಗ್ರಾಮ್ ಗ್ರೂಪ್ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಇನ್ ಕೇಸ್ ಏನಾದರೂ ನಿಮಗೆ ಡೌಟ್ಸ್ ಇದ್ರೆ Watsup ಮಾಡ್ತೀರಿ ಅಥವಾ ಟೆಲಿಗ್ರಾಮ್ ಥ್ರೂ ನೀವು ಕ್ವೆಶನ್ಸ್ ನ ಕೇಳಲಿಕ್ಕೆ ಟ್ರೈ ಮಾಡ್ತೀರಿ, ಈವನ್ ಯೂಟ್ಯೂಬ್ ಕಮೆಂಟ್ ಇಂದ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.